ಯುವಕರು, ಹಿರಿಯರು ಬಹಳ ಉತ್ಸಾಹದಿಂದ ಶ್ರೀಮನ್ಯಾಯಸುಧಾ ಗ್ರಂಥದ ಸರ್ವಮೂಲ ಗ್ರಂಥಗಳ ಶ್ರೀಮದಾಚಾರ್ಯರ ಟೀಕಾಕೃತ್ಪಾದರ ಭಾವಚಿತ್ರಗಳು ಇವುಗಳಿಗೆ ಮೆರವಣಿಗೆಯನ್ನು ಅತ್ಯಂತ ಉತ್ತಮವಾಗಿ ಸಾತ್ವಿಕವಾದ ರೀತಿಯಲ್ಲಿ ರಾಮದೇವರಿದ್ದ ಮೂಲ ರಾಮದೇವರಿದ್ದ ಸ್ಥಳಕ್ಕೆ ಪಾದಯಾತ್ರೆ ಎನ್ನುವ ಒಂದು ಅನುಸಂಧಾನದಿಂದ ಶೋಭಾಯಾತ್ರೆಯನ್ನು ಮಾಡಿದ್ದು ನಿಜವಾಗಿಯೂ ಬಹಳ ಉತ್ತಮವಾದಂತಹ ಕಾರ್ಯ. ಇದೀಗ ಭೀಮಾಚಾರ್ಯರು ಹೇಳಿದರು, ಶ್ರೀರಾಮ ವೇದೇಶ್ವರ ದೇವಯಾತ್ರಾ ಸುದುರ್ಲಭ ಭೂರಿ ಶುಭೇತರೇಷಾಂ ಕಾಶ್ಯಾದಿ ಯಾತ್ರಾಮಿತ ಪುಣ್ಯದಾತ್ರೀತ್ಯಶೇಷ ಸಚ್ಚಾಸ್ತ್ರ ವಿನಿರ್ಣಯೋಯಂ ಅಂತ ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರು ಹೇಳಿದಂತಹ ಮಾತು. ಕಾಶಿ ಮೊದಲಾದ ಎಲ್ಲ ಕ್ಷೇತ್ರಗಳಿಗೆ ಯಾತ್ರೆ ಮಾಡಿದರೆ ಏನು ಪುಣ್ಯ ಬರುತ್ತೋ ಅದಕ್ಕಿಂತ ಅಮಿತವಾದ ಅನಂತ ಪಟ್ಟು ಹೆಚ್ಚು ಪುಣ್ಯ ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರಿರುವಂತಹ ಕ್ಷೇತ್ರ ಶ್ರೀಮಠ ಇರುವ ಸನ್ನಿಧಾನಕ್ಕೆ ಯಾತ್ರೆಯನ್ನು ಮಾಡಿದರೆ ಬರ್ತದೆ ಅಂತ ಸತ್ಯಾಭಿನವ ತೀರ್ಥರು ಮಹಾಗ್ರಂಥಕಾರರು, ಟಿಪ್ಪಣಿಕಾರರು, ಸುಮ್ಮನೆ ಏನೋ ಒಂದು ಮಾತನ್ನು ಹೇಳುವವರಲ್ಲ. ಇತಿಹಾಸ ಪುರಾಣಗಳಲ್ಲಿ ಬರುವಂತಹ ಅನೇಕ ಗಂಭೀರವಾದ ಶ್ಲೋಕಗಳಿಗೆ ಅರ್ಥವಾಗುವುದು ಸಾಧ್ಯವಿಲ್ಲದೆ ಇದ್ದಾಗ ಅಥವಾ ಮೇಲ್ನೋಟಕ್ಕೆ ಪರಸ್ಪರ ವಿರೋಧ ಅಂತ ತೋರಿದರೆ ಅವುಗಳನ್ನು ಪರಿಹಾರ ಮಾಡುವಂತಹ ಒಂದು ದೊಡ್ಡ ಕಾರ್ಯವನ್ನು ಮಾಡಿದವರು ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರು. ದುರ್ಘಟ ಭಾವದೀಪಿಕಾ ಅಂತ ಶ್ರೀಮದ್ ಮಹಾಭಾರತ ತಾತ್ಪರ್ಯ ನಿರ್ಣಯಕ್ಕೂ ಅವರ ವ್ಯಾಖ್ಯಾನ ಇದೆ, ಶ್ರೀಮದ್ ಭಾಗವತ ತಾತ್ಪರ್ಯ ನಿರ್ಣಯಕ್ಕೂ ಅವರ ವ್ಯಾಖ್ಯಾನ ಇದೆ. ಇದಲ್ಲದೆ ಪೌರಾಣಿಕ ಶ್ಲೋಕಗಳೆಲ್ಲ ಇರುವ ತೊಡಕುಗಳನ್ನು ಬಿಡಿಸುವುದಕ್ಕೆ ರಾಮಾಮೃತ ಮಹಾರ್ಣವ ಅಂತ ಒಂದು ಪ್ರತ್ಯೇಕ ಗ್ರಂಥವನ್ನು ರಚನೆ ಮಾಡಿದ್ದಾರೆ. ಅಂತಹ ಶಾಸ್ತ್ರಸಮ್ಮತವಾದ ದೃಷ್ಟಿಯಲ್ಲಿ ಮಾತುಗಳನ್ನು ಹೇಳುವ, ಉಪದೇಶ ಮಾಡುವಂತಹ ಮಹಾನುಭಾವರು. ಅದು ಅವರ ಹೇಳುವಾಗಲೂ ಅಶೇಷ ಸಚ್ಚಾಸ್ತ್ರ ವಿನಿರ್ಣಯೋ ಎಂಬಂತ ಹೇಳ್ತಾರೆ. ಎಲ್ಲ ಶಾಸ್ತ್ರಗಳ ನಿರ್ಣಯವನ್ನು ನಾವು ಹೇಳ್ತೇವೆ ಅಂತ. ಇದರ ಅಭಿಪ್ರಾಯ ಆ ಒಂದು ಪ್ರತಿಮಾಯಂತು ಸಾನ್ನಿಧ್ಯಂ ಅರ್ಚಕಸ್ಯ ತಪೋಬಲಾತ್ ಅಂತ ಮೂಲ ಪೂಜೆ ಮಾಡಿದ, ಪ್ರತಿಷ್ಠೆ ಮಾಡಿದ, ಸನ್ನಿಧಾನವನ್ನು ತುಂಬಿದಂತಹ ವ್ಯಕ್ತಿಗಳ ಮಹಿಮೆಯಿಂದ ಅದರಲ್ಲಿ ಸಾನ್ನಿಧ್ಯ ಬರ್ತದೆ ಅಂತ. ಸಾಕ್ಷಾತ್ ಬ್ರಹ್ಮಕರ ಅರ್ಚಿತ ಶ್ರೀಮದ್ ಆಚಾರ್ಯರು ಪೂಜೆ ಮಾಡಿದ್ದು, ರಾಮಾವತಾರದಲ್ಲಿ ರಾಮದೇವರೇ ಮೂಲ ರಾಮದೇವರನ್ನ ಮುಟ್ಟಿ ಅನಂತ ಸನ್ನಿಧಾನವನ್ನು, ತನ್ನ ಸನ್ನಿಧಾನವನ್ನು ತಾನೇ ತುಂಬಿತು. ಅದಕ್ಕೆ ಮಿಗಿಲಾದ ಸನ್ನಿಧಾನ ಇಲ್ಲ. ಅಂತಹ ಸನ್ನಿಧಾನದಲ್ಲಿ ಯಾತ್ರೆಯನ್ನು ಮಾಡಿದರೆ ಅದು ನಿಜವಾಗಿಯೂ ಸಕಲ ತೀರ್ಥಕ್ಷೇತ್ರಗಳಿಗೆ ಹೋದದ್ದಕ್ಕಿಂತಲೂ ಹೆಚ್ಚಿನ ಪುಣ್ಯ ಅಂತ ಸಾಮಾನ್ಯವಾಗಿ ಜ್ಞಾನಿಗಳು ಹೇಳುವಾಗ, ಕವಿಗಳು ಹೇಳುವಾಗ ಇತಿಮೇ ಮನೀಷಾ ಇತಿಮೇ ಮತಿ ಅಂತ ಹೀಗೆ ಹೇಳೋ ಪದ್ಧತಿ, ಇತಿ ಭಾತಿ ಅಂತ. ಇವರು ಹೇಳೋದು ಇತಿ ಅಶೇಷ ಸಚ್ಚಾಸ್ತ್ರ ವಿನಿರ್ಣಯೋಯಂ. ಇದು ನನ್ನ ಅನಿಸಿಕೆ ಅಂತ ಹೇಳೋದಿಲ್ಲ ಅವರು, ಇದು ಶಾಸ್ತ್ರ ಸಮ್ಮತವಾದ ನಿರ್ಣಯ ಅಂತ. ಅಂತಹ ಒಂದು ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರು ಮಾಡಿದ ಆದೇಶ, ಆದೇಶ ಮಾತ್ರ ಅಲ್ಲ, ತಾವು ಅನುಷ್ಠಾನ ಮಾಡಿ ತೋರಿಸಿದ್ದು. ಮಠಕ್ಕೆ ಬರುವಂತಹ ಭಕ್ತರು ಯಾತ್ರೆ ಮಾಡಿ ಬರಬಹುದು, ಸ್ವಾಮಿಗಳೇನು ಮಾಡಬೇಕು, ಮಠದಲ್ಲೇ ಇರ್ತಾರಲ್ಲ. ಅದಕ್ಕೋಸ್ಕರ ಅವರು ಏನು ಮಾಡಿದರು ಅಂದರೆ, ತಮ್ಮ ಉತ್ತರಾಧಿಕಾರಿಗಳಿಗೆ ಸತ್ಯಾಧೀಶ ತೀರ್ಥರಿಗೆ ರಾಮದೇವರ ಪೆಟ್ಟಿಗೆಯನ್ನು ಕೊಟ್ಟು ತಾವು ಕಾಶಿಗೆ ಹೋಗಿ, ಕಾಶಿ ಯಾತ್ರೆಗಲ್ಲ, ಮಠ ಇದ್ದಲ್ಲಿ ಯಾತ್ರೆ ಮಾಡಬೇಕು ಅನ್ನೋದಕ್ಕೆ ಕಾಶಿಗೆ ಹೋಗಿ ಕಾಶಿಯಲ್ಲಿ ಸಂಕಲ್ಪ ಮಾಡಿದರು, ಇನ್ನು ಮೇಲೆ ನಾನು ಮೂಲರಾಮದೇವರಿದ್ದ ಸ್ಥಳಕ್ಕೆ ಯಾತ್ರೆ ಮಾಡ್ತೇನೆ ಅಂತ. ಕೋಲ್ಪೂರು ಅಂತ ರಾಯಚೂರು ಹತ್ರ ಇರುವಂತಹ ಊರು, ಈಗ ಅಲ್ಲಿ ಸತ್ಯಪೂರ್ಣರ ವೃಂದಾವನ ಇದೆ, ಸತ್ಯಾಭಿನವರ ಶಿಷ್ಯರವರು. ಆದರೆ ಅದಕ್ಕೂ ಮೊದಲಿನಿಂದಲೂ ಅಲ್ಲಿ ಮಠ ಇತ್ತು. ಆ ಕೋಲ್ಪೂರಲ್ಲಿ ಸತ್ಯಾಧೀಶ ತೀರ್ಥರಿಗೆ ರಾಮದೇವರ ಪೂಜೆ ಮಾಡ್ತಾ ನೀವು ಇಲ್ಲಿರಿ ಅಂತ ಅವರನ್ನು ಅಲ್ಲಿ ಕೂಡಿಸಿ ಕಾಶಿಯಲ್ಲಿದ್ದು ಯಾತ್ರಾ ಸಂಕಲ್ಪ ಮಾಡಿ ಕಾಶಿಯಿಂದ ಕೋಲ್ಪೂರ್ವರೆಗೆ ಯಾತ್ರೆ ಮಾಡಿ ಬಂದು ರಾಮದೇವರ ದರ್ಶನ ಮಾಡಿದ ಮಹಾನುಭಾವರು ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳು. ಇಷ್ಟು ಅವರಿಗೆ ಆ ಯಾತ್ರೆಯ ಬಗ್ಗೆ ದೀಕ್ಷೆ. ನೀವೆಲ್ಲ ಒಂದು ವಿಶಿಷ್ಟವಾದ ಯೋಗ ಅಂದರೆ ಇಲ್ಲಿರುವಂತಹ ಬಾಗಲಕೋಟೆಯ ದಾಸರು ಪ್ರಸನ್ನ ವೆಂಕಟದಾಸರು ಸತ್ಯಾಭಿನವರ ಮೇಲೆ ವಿಶೇಷ ಭಕ್ತಿಯನ್ನು ಮಾಡಿದವರು, ಅವರ ಸಮಕಾಲದವರು, ಅವರನ್ನು ಕಣ್ಣಾರೆ ಕಂಡು ಹಾಡಿದವರು, ಹೊಗಳಿದವರು, ಸ್ತೋತ್ರ ಮಾಡಿದವರು. ನೀವೆಲ್ಲ ಅನೇಕ ಜನ ಆ ನಾಟಕವನ್ನು ಮಾಡಿದ್ದೀರಿ. ಅಂತಹ ಸತ್ಯಾಭಿನವರನ್ನು ಸ್ತೋತ್ರ ಮಾಡಿದ ಪ್ರಸನ್ನ ವೆಂಕಟದಾಸರ ನಾಡಿನಲ್ಲಿ ಸತ್ಯಾಭಿನವರ ಸಂದೇಶದ ಪರಿಪಾಲನೆಯನ್ನು ಯುವಕರು ಮಾಡಿದ್ದಾರೆ ಅಂದರೆ ನಿಜವಾಗಿಯೂ ಬಹಳ ಸಂತೋಷದ ಸಂಗತಿ. ಎಲ್ಲ ಹಿರಿಯರು, ಯುವಕರು, ಮಹಿಳೆಯರು ಎಲ್ಲರಿಗೂ ಹರಿವಾಯು ಗುರುಗಳ ವಿಶೇಷ ಅನುಗ್ರಹವಾಗಲಿ, ಇನ್ನೂ ಹೆಚ್ಚಿನ ಜ್ಞಾನ ಆಗಲಿ. ಸುಧಾ ಪುಸ್ತಕದ ಮೆರವಣಿಗೆ ಮಾಡಿದ್ದರಿಂದ ಟೀಕಾಕೃತ್ಪಾದರ ಶ್ರೀಮದಾಚಾರ್ಯರ ದಿವ್ಯ ಸಂದೇಶಗಳೆಲ್ಲ ಚೆನ್ನಾಗಿ ಮನಸ್ಸಿನಲ್ಲಿ ಉಳಿಯುವಂತೆ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತ್ಪದಂ ವೇದ ಸಂವೇದ್ಯಂ ಕಟಾಕ್ಷೇಣಾಪಿ ವೀಕ್ಷ.